4ನೇ ವರ್ಷದ ವಾರ್ಷಿಕೋತ್ಸವ ಮಾಡೋದ್ರ ಮುಖೇನ ಗಿಡ ನೆಡಬೇಕು.
ನಾವು ಬೇರೆ ಬೇರೆ ಕಡೆ ಎಲ್ಲ ನಾವು ಹೋಗಿ ವಾಯುವಿಹಾರ ಮಾಡ್ಕೊಂಡು ಬರೋಂಥ ಪರಿಸ್ಥಿತಿ ಈಗಲೇ ನಮಗೆ.
ಪ್ರಧಾನಮಂತ್ರಿಯವರು ಆದೇಶ ಹೊರಡಿಸಿ ಸರ್ಕಾರ ಏನು ವನ ಮಹೋತ್ಸವ ಅಂತ 75ನೇ ವರ್ಷದ ಅಮೃತ ಮಹೋತ್ಸವ ಅಂತ ಏನು ಮಾಡಿದ್ರು, ಅವಾಗೂ ಕೂಡ.
ಸ್ವಲ್ಪ ಜಾಗ ಸಿಕ್ಕಿದ್ರೂ ಒಂದು ಪಾರ್ಕ್ ಇರ್ಬೋದು, ಎಲ್ಲೇ ಆಗಲಿ ನಾವು ಒಂದಷ್ಟು ಗಿಡಗಳನ್ನು ನೆಡೋದಕ್ಕೆ.
ಜಗವೇ ಪ್ರಕೃತಿ ಕಲಿಯೋ.
ಜೈ karnataka ಜನಪರ ವೇದಿಕೆಯ 4ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಮತ್ತು ಗಾಂಧಿ ಜಯಂತಿಯಂದು ಜೀವ ಸ್ವಾಸ್ಥ್ಯವನ ಎನ್ನುವಂತಹ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಬಂಡಿ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಈ ಒಂದು ಗಿಡ ನೆಡುವಂತಹ, ಆ ಮೂಲಕ ಪರಿಸರವನ್ನ ರಕ್ಷಿಸುವಂತಹ ಕಾರ್ಯಕ್ರಮ ಇದಾಗಿತ್ತು. ಜೈ karnataka ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಜೆ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳಾ ಘಟಕದ ಮುಖಂಡರಾದಂತಹ ಸುನಂದಾ ರೆಡ್ಡಿ ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಲೋಕೇಶ್ ಮುಂತಾದವರು ಅಪಾರ ಸಂಖ್ಯೆಯಲ್ಲಿನ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜೈ karnataka ಜನಪರ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರುವಂತಹ ಗೌರವಾಧ್ಯಕ್ಷರು ಆಗಿರುವಂತಹ ಗುಣರಂಜನ್ ಶೆಟ್ಟಿರವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಗಿಡಗಳನ್ನ ನೆಟ್ಟು ಆ ಮೂಲಕ ಪರಿಸರವನ್ನ ಉಳಿಸುವಂತಹ, ಸಂರಕ್ಷಿಸುವಂತಹ ಕಾರ್ಯಕ್ಕೆ ಮುಂದಾಗಿದ್ದರು. ಹೇಳಿ ಕೇಳಿ ಬಂಡಿ ಕೊಡಿಗೆಹಳ್ಳಿ ಇದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಪ್ರದೇಶವಾಗಿದೆ. ಈ ಒಂದು ಪ್ರದೇಶದಲ್ಲಿ ಇದೀಗ ಗಿಡಗಳನ್ನು ನೆಟ್ಟು ಆ ಮೂಲಕ ಸ್ವಾಸ್ಥ್ಯವನ್ನ, ಅಂದ್ರೆ ಜೀವ ಸ್ವಾಸ್ಥ್ಯವನ ಎನ್ನುವಂತಹ ಆ ಒಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ ಇದಾಗಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ಜಯ karnataka ಸಂಘಟನೆ ಮತ್ತು I care foundation ಮತ್ತು I care brigade ನ ಕಾರ್ಯಕರ್ತರು, NCC cadets ಹಾಗೂ ಸ್ಥಳೀಯರು ಮತ್ತು ಜನಪರ ವೇದಿಕೆಯ ಕಾರ್ಯಕರ್ತರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಮತ್ತು ಹಸಿರೇ ಉಸಿರು ಎಂಬಂತೆ ಬೆಳೆಸುತ್ತೇನೆ. ಅಲ್ಲದೆ ಈ ನೆಟ್ಟ ಸಸಿಗಳನ್ನು ಪೋಟೆ ಹಸಿರೇ ಉಸಿರು ಎಂದು ತೋರ್ಪಡಿಸುತ್ತೇನೆ. ಈ ಎಲ್ಲ ವಿಚಾರಗಳಿಗೂ ಜಯ karnataka ಜನಪರ ವೇದಿಕೆಯ ಬದ್ಧವಾಗಿದ್ದು ಈ ಮೂಲಕ ಪ್ರಮಾಣವನ್ನು ಮಾಡುತ್ತಿದ್ದೇನೆ. ಜಯ karnataka ಜನಪರ ವೇದಿಕೆ. ಎಲ್ಲರಿಗೂ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರು.
ಹೌದು, ಕೊರೋನಾ ನಂತರವೂ ಕೂಡ ನಾವುಗಳು ಬುದ್ಧಿ ಕಲ್ತಂತೆಲ್ಲ ಪರಿಸರವನ್ನ ನಾಶ ಮಾಡ್ಕೊಳ್ತಾ ಇದ್ದೇವೆ. ನಮಗೆ ಜೀವವನ್ನ ತುಂಬುವಂತ, ನಮಗೆ ಆಮ್ಲಜನಕವನ್ನ ನೀಡುವಂತಹ ಜೀವ ಸಂಕುಲವನ್ನ ನಾಶಪಡಿಸ್ತಾ ಇದ್ದೇವೆ. ಈ ಒಂದು ಜಯ karnataka ಜನಪರ ವೇದಿಕೆಯವರು ಪ್ರತಿ ವರ್ಷವೂ ಕೂಡ ವಿಶಿಷ್ಟವಾದಂತಹ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಆ ಮೂಲಕ ಪರಿಸರವನ್ನು ಉಳಿಸುವಂತದ್ದಕ್ಕೆ ಮುಂದಾಗಿದ್ದಾರೆ. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಮನೆಗೊಂದು ಮರ, ಊರಿಗೊಂದು ಕೆರೆ ಅಂತ ಹೇಳಿ ನಮ್ಮ ನಡೆ ನಿಸರ್ಗದ ಕಡೆ ಅಂತೇಳಿ ಒಂದು ಘೋಷಣೆಯನ್ನು ಹಾಕುತ್ತಾ ದಾಪುಕಾಲನ್ನು ಇಟ್ಟು ಇವತ್ತಿಗೆ 4 ವರ್ಷ ಪೂರೈಸಿ 5ನೇ ವರ್ಷಕ್ಕೆ ಕಾಲಿಡ್ತಾ ಇರೋಂಥ ವರ್ಷ 4ನೇ ವಾರ್ಷಿಕೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಾರಥ್ಯವನ್ನು ವಹಿಸಿರ್ತಕ್ಕಂಥ ಪರಿಸರವಾದಿಗಳು ನಮ್ಮ ಜಯ karnataka ಜನಪರ ವೇದಿಕೆ, I care brigade ಹಾಗೂ I care ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಬಿ ಗುಣರಂಜನ್ ಶೆಟ್ಟಿರವರು ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಅವ್ರಿಗೆ ಈ ಟೈಮಲ್ಲಿ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಈ ಹೆಚ್ಚಿನ ರೀತಿ ನಾವು ಪರಿಸರದ ಕಡೆ ಒಲವು ಕೊಡಬೇಕಾದ್ರೆ ಅವರ ಸಹಕಾರ ಕೂಡ ತುಂಬ ಇದೆ. ಅವರು ಕೂಡ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬಂದು ನಮ್ಮ ಜೊತೆ ಜಾಯಿನ್ ಆಗ್ತಾರೆ. ಎಲ್ಲ ಸೇರಿ ಎಲ್ಲರೂ ಕೂಡ ಇಲ್ಲಿ ಏನಿದ್ದೀರಾ, ಒಬ್ಬೊಬ್ರು ಒಂದೊಂದು ಗಿಡದ ಹತ್ರ ಹೋಗ್ಬೇಕು. ಎಲ್ಲರೂ ಕೂಡ ಒಂದೊಂದು ಗಿಡ ನೆಟ್ಟು ಅದನ್ನ ಪೋಷಣೆ ಮಾಡೋ ಅಂಥ ಕೆಲಸ ನೀವು ನಾವೆಲ್ಲ ಸೇರಿ ಮಾಡೋಣ. ಸರ್ಕಾರದ ವತಿಯಿಂದ ಏನಿವತ್ತು ಸರ್ಕಾರಿ ಗೋಮಾಳ ಇರ್ಬೋದು, ಗುಂಡುತೋಪು ಇರ್ಬೋದು, ಕೆರೆ ಅಂಗಳ ಇರ್ಬೋದು, ಅದೇ ರೀತಿ CS sites ಇರ್ಬೋದು. ಇವತ್ತೇನು ಬೈಯಪ್ಪ ಮತ್ತೆ BMRD BDA sites ಅಲ್ಲಿ CS sites ಬಿಟ್ಟಿರ್ತಾರೆ. ಆ CSR ಇದರಲ್ಲಿ ನಾವೊಂದು ಜಾಗನ ಕೊಟ್ಟಿದ್ದೆ. ಆದ್ರೆ ಜಯ karnataka ಜನಪರ ವೇದಿಕೆಯಿಂದ ಎಷ್ಟು ಎಕರೆ ಕೊಟ್ಟರು ಕೂಡ ನಾವು ಒಂದು ಮಾಡೋ ಅಂತ ಕೆಲಸನ, ಗಿಡನ ಹಾಕುವಂತ ಕೆಲಸನ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಕೂಡ ಇದಕ್ಕೆ ಸಹಕಾರನ ಕೊಡಬೇಕು. ಯಾವುದೇ ಕ್ಷೇತ್ರದಲ್ಲಿ ಕೂಡ ಜಾಗ ಕೊಟ್ಟರು ಕೂಡ ಅಲ್ಲಿ ಆಯಾ ಕ್ಷೇತ್ರದಲ್ಲಿ ನಮ್ಮ ನಾಯಕರುಗಳು ಇರ್ತಾರೆ, ಅವರು ಮಾಡ್ತಾರೆ ಅಂತ ಹೇಳ್ತಾ.
ಜಯ karnataka ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಜೆ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಆಯೋಜನೆಗೊಂಡಿದ್ದಂಥ ಕಾರ್ಯಕ್ರಮದಲ್ಲಿ ಸುನಂದಾ ರೆಡ್ಡಿ, ಲೋಕೇಶ್ ಹಾಗೆ ಇನ್ನಷ್ಟು ಅಪಾರ ಸಂಖ್ಯೆಯಲ್ಲಿನ ಕಾರ್ಯಕರ್ತರು ಹಾಗೆಯೇ ಸ್ಥಳೀಯ ಬ್ಯಾಟರಾಯನಪುರದ ಅಧ್ಯಕ್ಷ ಆಗಿರುವಂತಹ ವಿನಯ್ ಮುಂತಾದವರು ಭಾಗವಹಿಸಿದ್ದರು. I care brigade ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಉಪಸ್ಥಿತರಿದ್ದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ಕಣ್ತುಂಬಿಕೊಳ್ತಾ ಈ ಸಂದರ್ಭದಲ್ಲಿ ಜಯ karnataka ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷ ಆಗಿರುವಂತಹ ಜೆ ಶ್ರೀನಿವಾಸ್ ಅವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸರ್, ಜಯ karnataka ಜನಪರ ವೇದಿಕೆ ಯುವ ಸಂಸ್ಥಾಪಕ ಅಧ್ಯಕ್ಷರು, I care brigade ಹಾಗೂ I care ಫೌಂಡೇಶನ್ನ ಸಂಸ್ಥಾಪಕರಾದ ಬಿ ಗುಣರಂಜನ್ ಶೆಟ್ಟಿರವರ ಸಾರಥ್ಯದ ಸಂಘಟನೆ ಇವತ್ತು 4ನೇ ವರ್ಷದ ವಾರ್ಷಿಕೋತ್ಸವ ಮಾಡೋದ್ರ ಮುಖೇನ ಗಿಡ ನೆಡಬೇಕು, ಏನಿವತ್ತು ಪರಿಸರನ ಉಳಿಸಬೇಕು. ಸಮಾಜದಲ್ಲಿ ನಿಮಗೆ ಗೊತ್ತಿದ್ದಂಗೆ ಇವತ್ತು bangaluru ಬೃಹತ್ತಾಕಾರವಾಗಿ ಬೆಳೀತಾ ಇದೆ. ರಸ್ತೆಗಳು ಅಗಲೀಕರಣ ಮಾಡ್ತಿದ್ದಾರೆ. ಎಲ್ಲ ರಸ್ತೆಗಳಲ್ಲಿ ಹಳೆ ರಸ್ತೆಯಲ್ಲಿ ಇರ್ತಕ್ಕಂಥದ್ದು ಸುಮಾರು ದೊಡ್ಡ ದೊಡ್ಡ ಮರಗಳನ್ನು ಕಡಿದು ರಸ್ತೆಗಳನ್ನು ಮಾಡ್ತಿದ್ದಾರೆ. ಅದೇ ರೀತಿ ಇದೇ ಭಾಗದಲ್ಲಿ ಏನಿವತ್ತು ನಾವು ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಾಗದಲ್ಲಿ ಇವತ್ತು ಗಿಡ ನೆಡ್ತಾ ಇದ್ದೀವಿ. ಬಂಡಿಕೊಡಿಗೆಹಳ್ಳಿಗೆ ಸಮೀಪ ಇರ್ತಕ್ಕಂಥ ಬರೀ 2 ಕಿಲೋಮೀಟ್ರಲ್ಲಿ ಇರ್ತಕ್ಕಂಥ ಏರ್ಪೋರ್ಟು, ಆ ಏರ್ಪೋರ್ಟ್ ಈ ಕಡೆ ಬಂದಿರೋದ್ರಿಂದ ಎಲ್ಲ ರಸ್ತೆಗಳು ಕೂಡ ಅಗಲೀಕರಣ ಮಾಡಿ ಯಾವುದೇ ಒಂದು ರಸ್ತೆಯಲ್ಲಿ ನೀವು ಹೋಗಿ ನೋಡಿದ್ರೂ ಕೂಡ ಗೊತ್ತಾಗುತ್ತೆ, ಒಂದು ಗಿಡನೂ ನೆಟ್ಟು ಯಾರೂ ಒಂದು ಮರ ಬೆಳೆಸೋಂಥ ಕೆಲಸ ಇಲ್ಲಿ ಮಾಡ್ತಾಯಿಲ್ಲ. ಆ ದೃಷ್ಟಿಯಿಂದ ನಮ್ಮ ಜಯ karnataka ಜನಪರ ವೇದಿಕೆ ಈ ಹಿಂದೆಯಿಂದನೂ ಕೂಡ ಸುಮಾರು ಆನೇಕಲ್ ಭಾಗದಲ್ಲಿ ಮಾಡಿದ್ದೀವಿ 3 ಕಡೆ. ಇಲ್ಲಿ ಬಂದು ಯಲಹಂಕ ಗಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 2-3 ಕಡೆ ಮಾಡಿದ್ದೀವಿ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹುಣಸ್ಮಾನಹಳ್ಳಿ ಮತ್ತು ಕೋಡಗಲಟ್ಟಿ ಗ್ರಾಮದಲ್ಲಿ ಆ ಪಂಚಾಯತಿ ಕೂಡ ಮಾಡಿದ್ದೀವಿ. ಇವತ್ತು ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಲಿ ಮಾಡ್ತಿದ್ದೀವಿ. ಮತ್ತು 75ನೇ ವರ್ಷ ವನ ಮಹೋತ್ಸವ ಅಂತೇಳಿ ಏನು ಸರ್ಕಾರ ಮಾಡಿತ್ತು, ಪ್ರಧಾನಮಂತ್ರಿಯವರು ಆದೇಶ ಹೊರಡಿಸಿ ಸರ್ಕಾರ ಏನು ವನ ಮಹೋತ್ಸವ ಅಂತ 75ನೇ ವರ್ಷದ ಅಮೃತ ಮಹೋತ್ಸವ ಅಂತ ಏನು ಮಾಡಿದ್ರು, ಅವಾಗೂ ಕೂಡ ಇಲ್ಲಿ KR Puram ವಿಧಾನಸಭಾ ಕ್ಷೇತ್ರದ ಜ್ಯೋತಿಪುರ ಫಾರೆಸ್ಟ್ ಜಾಗದಲ್ಲಿ ಕೂಡ 5 ಎಕರೆ ಜಾಗದಲ್ಲಿ ನಾವು ಗಿಡ ನೆಟ್ಟಿದ್ದೀವಿ. ಅದೇ ರೀತಿ ದೊಡ್ಡಬಳ್ಳಾಪುರ ತಾಲೂಕಿನ SS ಘಾಟಿ ಜಾಗದಲ್ಲೂ ಕೂಡ ನಾವು ಗಿಡನ ನೆಡುವಂಥ ಕೆಲಸ ಮಾಡಿದ್ದೀವಿ. ಸುಮಾರು ಕಡೆ ಸಾವಿರಾರು ಗಿಡನ ಈಗಾಗಲೇ ನೆಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಇವತ್ತು ನಿಮಗೆ ಗೊತ್ತು, ಎಷ್ಟೋ ಪ್ರಾಣಿ ಪಕ್ಷಿಗಳು ಕಾಣದೇ ಆಗ್ತಿದ್ದಾವೆ. ಆ ಪ್ರಾಣಿ ಪಕ್ಷಿಗೆ ಕೂಡ ಆಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಏನು ಇವತ್ತು 1,000 ಗಿಡ ನೆಟ್ಟರೆ ಅದರಲ್ಲಿ 500 ಗಿಡ ಬರೀ ಫ್ರೂಟ್ಸ್ ಗಿಡ ಹಾಕ್ತೀವಿ. ಪ್ರಾಣಿ ಪಕ್ಷಿಗೂ ಕೂಡ ಫ್ರೂಟ್ಸ್ ಆಗಬೇಕು. ಮತ್ತು ನಾವು ಪಾರ್ಕ್ ಜಾಗಗಳಲ್ಲಿ ಏನಾದರೂ ಮಾಡಿದಾಗ ಪಾರ್ಕ್ಗೆ ಯಾರೋ ಮಕ್ಕಳು ಮರಿ ಆಟ ಆಡೋಕ್ಕೆ ಬಂದಂಥವ್ರಿಗಿರ್ಬೋದು, ವಯಸ್ಸಾದವರು ರೌಂಡ್ ಹಾಕಕ್ಕೆ ಬಂದಾಗ ಒಂದು ಏನೋ ಒಂದು ಮಾವಿನ ಹಣ್ಣು ಇರ್ಬೋದು, ಒಂದು ಹಲಸಿನ ಹಣ್ಣು ಇರ್ಬೋದು, ನೇರಳೆ ಹಣ್ಣು ಇರ್ಬೋದು, ಈ ಥರ ಫ್ರೂಟ್ಸ್ ನಾವು ಹಾಕಿದ್ದಾಗ ಅವ್ರಿಗೂ ಕೂಡ ತಿನ್ನಲಿಕ್ಕೆ ಒಂದು ಆಹಾರ ಆಗುತ್ತೆ. ಒಂದು ತುಂಬ ಹೆಲ್ತಿಯಾಗಿ ಜನ ಅದ್ರದ್ದು ಸ್ಮೆಲ್ ಕೂಡ ನೋಡಿದ್ರೆ ಒಳ್ಳೆ ರೀತಿಯಾಗಿ ಆರೋಗ್ಯವಾಗಿರ್ತಾರೆ ಅಂತೇಳೋ ಒಂದು ದೃಷ್ಟಿಯಿಂದ ನಾವು ಇವತ್ತು ಗಿಡ ನೆಡೋಂಥ ಕಾರ್ಯಕ್ರಮ.
ಎಷ್ಟು ಗಿಡ ನೆಡ್ತಾ ಇದ್ದೀರಿ? ಏನೇನು ಗಿಡ ನೆಡ್ತಾ ಇದ್ದೀರಿ?
ಸರ್, ಇವತ್ತು ಇಲ್ಲಿ 10 ವೆರೈಟಿ ಗಿಡ ನೆಡ್ತಾ ಇದ್ದೀರಿ. ಕದಂಬ, ಬಾದಾಮಿ, ಕಾಡು ಬಾದಾಮಿ, ಹಲಸು, ಬೇವು, ಮತ್ತು ನೇರಳೆ, ಜಮ್ನೇರಳೆ, ಮಾವಿನ ಗಿಡ, ಈ ಥರ 10 ಗಿಡ, ಸಂಪಿಗೆ ಗಿಡ, ಈ ಥರ 10 ವೆರೈಟಿ ಗಿಡನ ಇವತ್ತು ಈ ಭಾಗದಲ್ಲಿ ನೆಡ್ತಾ ಇದ್ದೀವಿ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಮಹಿಳಾ ಘಟಕದ ಮುಖಂಡರಾಗಿರುವಂತಹ ಸುನಂದಾ ರೆಡ್ಡಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಏನು ನಮ್ಮ ಸಂಘಟನೆಯಲ್ಲಿ ಪರಿಸರಕ್ಕೆ ಹೆಚ್ಚು ನಾವು ಒತ್ತನ್ನು ಕೊಡ್ತಾ ಇದ್ದೀವಿ. ಈಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸುಮಾರು ಈಗ ನಾವು ಬೆಂಗಳೂರು ಅಂದರೆ ನಮಗೆ ಕಾಂಕ್ರೀಟ್ ಕಾಡು ಅಂತ ಹೇಳ್ಬಿಟ್ಟು, ಮತ್ತು ನೆಕ್ಸ್ಟ್ ಜನ್ರೇಷನ್ಗೆ ನಾವು ಬೇರೆ ಬೇರೆ ಕಡೆ ಎಲ್ಲ ನಾವು ಹೋಗಿ ವಾಯುವಿಹಾರ ಮಾಡ್ಕೊಂಡು ಬರೋಂಥ ಪರಿಸ್ಥಿತಿ ಈಗಲೇ ನಮಗೆ ಆಗಿದೆ. ಯಾಕಂದರೆ ನಾವು ಕೊರೋನಾ ಟೈಮಲ್ಲಿ ತುಂಬ ನೋಡಿದ್ವಿ, ನಮಗೆ ಇದು ಆಕ್ಸಿಜನ್ ಸಿಗಲಿಲ್ಲ, ಬೆಡ್ ಸಿಗಲಿಲ್ಲ, ತುಂಬ ನಾವು ಅನುಭವಿಸಿದ್ದೀವಿ. ಎಷ್ಟೋ ಕೋಟ್ಯಾಂತರ ರೂಪಾಯಿ ದುಡ್ಡಿದ್ದವರು ಕೂಡ ನಾವತ್ತು ಜೀವ ಉಳಿಸ್ಕೊಳ್ಳೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆಯಿಂದ ಈಗ ನಾವು ಯಾವುದೇ ಒಂದು ಗುಂಡು ತೋಪುಗಳಿರ್ಬೋದು, ಮತ್ತು ಒಂದು ಚಿಕ್ಕ ಚಿಕ್ಕದು ಸ್ವಲ್ಪ ಸ್ವಲ್ಪ ಜಾಗ ಸಿಕ್ಕಿದ್ರೂ ಒಂದು ಪಾರ್ಕ್ ಇರ್ಬೋದು, ಎಲ್ಲೇ ಆಗಲಿ ನಾವು ಒಂದಷ್ಟು ಗಿಡಗಳನ್ನು ನೆಡೋದಕ್ಕೆ ನಾವು ಒಂದು ವರ್ಷದಲ್ಲಿ ಸುಮಾರು ಹೋರಾಟಗಳನ್ನು ಒಂದಷ್ಟು ಮಾಡಿದ್ರೆ ನಾವು ಯಾವುದೇ ಒಂದು ಇದು ಸರ್ಕಾರ ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಮತ್ತು ಯಾವುದೇ ಒಂದು ಆಫೀಸಿಂದ ಕೆಲಸ ಆಗದೇ ಇದ್ದಾಗ ಅವ್ರಿಗೊಂದು ಮನವಿ ಕೊಡೋದಿರ್ಬೋದು, ಮತ್ತು ಬೇರೆ ಒಂದು ಕಾವೇರಿ ಹೋರಾಟ ಇರ್ಬೋದು. ಇದ್ರ ಜೊತೆ ಜೊತೆಯಲ್ಲಿ ನಾವು ಒಂದು 70 ಭಾಗ ನಾವು ಪರಿಸರಕ್ಕೆ ಯಾಕೆ ಒತ್ತು ಕೊಡ್ತಾ ಇದ್ದೀವಿ ಅಂದರೆ, ಈ ಹಿಂದೆ ಇತ್ತು ಒಬ್ಬ ಮನುಷ್ಯನಿಗೆ 7 ಮರಗಳ ಆಕ್ಸಿಜನ್ ನಮಗೆ ಸಿಗ್ತಾ ಇತ್ತಂತೆ. ಬಟ್ ಈಗ ಆ ಥರ ಇಲ್ಲ. ಬೆಂಗಳೂರು ಅಂದಮೇಲೆ ನಾವು ದಟ್ಟವಾಗಿ ಎಲ್ಲ ಬರೀ ನಾವು ಬಿಲ್ಡಿಂಗ್ಸನ್ನೇ ನೋಡ್ತೀವಿ. ಸೊ ನಮ್ಮದು ಒಂದು ಉದ್ದೇಶ ಏನಪ್ಪ ಅಂದರೆ, ನೆಕ್ಸ್ಟ್ ಜನ್ರೇಷನ್ಗೆ ಈಗ ನಾವು ನೆಟ್ಟಿರ್ತಕ್ಕಂಥ ಗಿಡಗಳು ಅವ್ರಿಗೆ ಒಂದು ಮಾದರಿ ಆಗಬೇಕು. ಅದರ ಜೊತೆಯಲ್ಲಿ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತೀವಂದರೆ, ಈಗ ಇರ್ತಕ್ಕಂಥ ಸಮಾಜದಲ್ಲಿ ಒಂದಷ್ಟು ಜಾಗ ಸಿಕ್ಕಿದ್ರೆ ಸಾಕು, ಅಲ್ಲೊಂದು ಬಿಲ್ಡಿಂಗ್ ಕಟ್ಬಿಡೋಣ, ಆಫೀಸ್ ಕಟ್ಬಿಡೋಣ ಅಂತ ಸ್ವಾರ್ಥಕ್ಕೋಸ್ಕರನೇ ಇವಾಗ ಬಳಸ್ಕೊಳ್ತಕ್ಕಂಥ ಈ ಒಂದು ಪರಿಸ್ಥಿತಿನಲ್ಲಿ ನಾವು ನಮ್ಮ ಸಂಘಟನೆಯಿಂದ ಪಾರದರ್ಶಕವಾಗಿ ಪ್ರಾಮಾಣಿಕತೆಯಿಂದ ಎಲ್ಲೇ ಒಂದಷ್ಟು ಜಾಗ ಸಿಕ್ಕಿದ್ರೆ ನಮಗೊಂದು ಬಫರ್ ಝೋನ್ ಇರ್ಬೋದು, ಮತ್ತು ಕೆರೆ ಜಾಗ ಇರ್ಬೋದು, ಎಲ್ಲಿ ನಮಗೊಂದಷ್ಟು ಜಾಗವನ್ನು ನಾವು ಚೂಸ್ ಮಾಡ್ತೀವಿ ಆ ಜಾಗದಲ್ಲಿ ನಾವು ಗಿಡಗಳನ್ನು ಹಾಕ್ತಾ ಇದ್ದೀವಿ. ಅದರಲ್ಲಿ ಹೆಚ್ಚು ಗಿಡಗಳನ್ನು, ಹಣ್ಣು ಬಿಡ್ತಕ್ಕಂಥ ಗಿಡಗಳನ್ನು ಹಾಕ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಾವು ಯಾವುದೋ ಒಂದು ಫೋಟೋ ಶೂಟ್ಗಾಗಲಿ ಪೇಪರಲ್ಲಿ ಬರೋದಕ್ಕಾಗಲಿ ನಮ್ಮ ಸಂಘಟನೆ ಯಾವತ್ತೂ ಕೆಲಸ ಮಾಡ್ತಾ ಇಲ್ಲ. ಅದನ್ನು ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಈಗಲೂ ನೀವು ನಮ್ಮ ಜೊತೆ ಬಂದರೆ ನಾವು ಮಾಡಿರ್ತಕ್ಕಂಥ KR ಪುರಮಲ್ಲಿರ್ಬೋದು, ಮಂಡೂರಲ್ಲಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ಶ್ರೀನಿವಾಸ್ ಸರ್ ಇದ್ದಾರಲ್ಲ ಅವರ ಏರಿಯಾದಲ್ಲಿ 2 ಜಾಗದಲ್ಲಿ ಮಾಡಿದ್ದೀವಿ. ಕೊಡಗಲಟ್ಟಿ ಇರ್ಬೋದು, ಹುಣಸ್ಮಾರ್ನಹಳ್ಳಿ ಇರ್ಬೋದು, ನಮ್ಮ ಆನೇಕಲ್ಲಲ್ಲಿ ಭೈರವವನ ಇರ್ಬೋದು. ಮತ್ತು ಮೊನ್ನೆ ನಾವು ಒಂದು
ಒಟ್ಟಿನಲ್ಲಿ ಜಯ karnataka ಜನಪರ ವೇದಿಕೆಯ ಈ ಒಂದು ಪರಿಸರ ಕಾಳಜಿ ಎಲ್ಲರೂ ಮೆಚ್ಚುವಂಥದ್ದು ಮತ್ತು ಇಂತಹ ಕಾರ್ಯಕ್ರಮಗಳಿಗೆ ಎಲ್ಲರೂ ಕೈ ಜೋಡಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.